ಹಲೋ ನಮಸ್ಕಾರ. ನಾವು ಹೋಗ್ತಾ ಇರೋದು ಶೃಂಗೇರಿಗೆ. ಬೆಂಗಳೂರಿಂದ ಶೃಂಗೇರಿಗೆ ಹೊಂಟೀವಿ. ಯಾರಿಗೆಲ್ಲ ಶೃಂಗೇರಿಗೆ ಹೋಗೋದ್ರೊಳಗೆ ಕನ್ಫ್ಯೂಷನ್ ಐತಿ, ಅದು ಎಲ್ಲ ಕ್ಲಿಯರ್ ಆಗಲಿ ಅಂಥೇಳಿ ಈ ವಿಡಿಯೋ ಮಾಡತ್ತಿದ್ದು. ಯಾಕಂದ್ರೆ ಇವಾಗೇನೋ ಆಧಾರ್ ಕಾರ್ಡ್ ಫ್ರೀ ಐತಿ, ಎಷ್ಟೋ ಜನ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಿ. ಅಲ್ಲಿ ಹೆಂಗಿರುತ್ತೋ ಏನೋ ಅನ್ನೋ ಭಯ, ಮತ್ತು ರೂಮ್ಗಳ ರೇಟ್ ಹೆಂಗಿರುತ್ತೆ, ರೂಮ್ ಹೆಂಗಿರುತ್ತೆ ಅಂಥೇಳಿ ಏನೂ ಟೆನ್ಷನ್ ಇಲ್ಲ, ಆರಾಮ್ಸೆ ಹೋಗ್ಬೋದು. ಯಾರು ಆಧಾರ್ ಕಾರ್ಡ್ ತೊಗೊಂಡಾದರೂ ಹೋಗ್ರಿ, ಬಸ್ ಮಾಡ್ಕೊಂಡಾದರೂ ಹೋಗ್ರಿ, ಬಸ್ಸಲ್ಲಾದರೂ ಹೋಗ್ರಿ, ನಿಮ್ಮ ವೈಯಕ್ತಿಕ ಕಾರ್ ತೊಗೊಂಡು ಹೋಗೋದಾದರೂ ಹೋಗ್ರಿ. ನಾವು ಎರಡು ಫ್ಯಾಮ್ಲಿ ಸೇರಿಕೊಂಡು ಬಸ್ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಚೆನ್ನಾಗಿತ್ತು, ವಾತಾವರಣನೂ ಚೆನ್ನಾಗಿತ್ತು, ಅಲ್ಲಿ ಫೆಸಿಲಿಟೀಸು ಚೆನ್ನಾಗಿತ್ತು, ಏನೂ ತೊಂದರೆ ಅನ್ನಂಗೆ ಏನಿರಲಿಲ್ಲ. ಇನ್ನೊಂದು ಅಲ್ಲೇ ದೇವಸ್ಥಾನ ಪಕ್ಕನೇ ಇವಾಗ ನಾನು ತೋರಿಸ್ತೀನಿ. ಅಲ್ಲಿಗೆ ಹೋದ್ರೆ 150 ರುಪೀಸ್ ರೂಮ್ ಅಷ್ಟೇ, ಫ್ರೆಶ್ ಅಪ್ ಆಗ್ಬೋದು. ಒನ್ ಡೇಗೆ ನೀವು ಇಳ್ಕೊಳ್ಳುವಂಥ ವ್ಯವಸ್ಥೆಗೆ ಅಲ್ಲೇ 3 ಕಾಟು, 3 ಬೆಡ್ಡು ಮತ್ತು 3 ದಿಂಬು ಮತ್ತು ಅಟ್ಯಾಚ್ ಬಾತ್ರೂಮು, ಟಾಯ್ಲೆಟು ಇರುತ್ತೆ. ಆರಾಮ್ಸೆ ಫ್ರೆಶ್ ಅಪ್ ಆಗ್ಬೋದು. 3 ಬೆಡ್ಡು ಅಂದಾಗ ಆರಾಮ್ಸೆ 4 ಜನದಿಂದ ನೀವು ಒಂದು 5-6 ಜನ ಸಫಿಸಿಯೆಂಟಾಗಿ ಇರ್ಬೋದು. ನಾವು ಬರೀ ಫ್ರೆಶ್ ಅಪ್ ಆಗಕ್ಕಂತೇಳಿ ತೊಗೊಂಡಿದ್ದು. ಅದು ದೇವಸ್ಥಾನದ ಟ್ರಸ್ಟ್ ವತಿಯಿಂದನೇ ತೊಗೊಳ್ಳೋದು. ಬೇರೆ ಲಾಜ್ಗಳಲ್ಲಾದ್ರೆ ಸ್ವಲ್ಪ ಕಾಸ್ಟ್ಲಿ ಇದ್ದು, ಅಲ್ಲೇ ಟ್ರಸ್ಟ್ ವತಿಯಿಂದ ಇರೋ ಲಾಜಲ್ಲಿ ಫ್ರೆಶ್ ಅಪ್ ಆಗಕ್ಕೆ ಮತ್ತು ಅಷ್ಟೇ ಕ್ಲೀನು ಇತ್ತು, ಅಷ್ಟೇ ನೀಟಾಗಿಯೂ ಇತ್ತು. 150 ರುಪೀಸು. ಇದೇ ದೇವಸ್ಥಾನ ಪಕ್ಕನೇ ಇರುತ್ತೆ, 24x7. ಇಲ್ಲಿ ಯಾರಾದರೂ ಹೋಗಿ ನಿಮಗೆ ಶೃಂಗೇರಿಗೆ ಹೋದಾಗ ಡೌಟ್ ಇತ್ತು ಅಂದ್ರೆ ಇಲ್ಲಿಗೆ ಹೋಗಿ ನೀವು ರೂಮಿನ ವ್ಯವಸ್ಥೆನ ಮಾಡ್ಕೋಬೋದು. ಅಲ್ಲೇ ದೇವಸ್ಥಾನ ಮುಂದೆನೇ ಇರೋದು. ರೂಮು ನೋಡ್ರಿ ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿದ್ದು. ಮತ್ತು ಅಷ್ಟೇ ಇದೇ ಥರ 3 ಕಾಟು ವ್ಯವಸ್ಥೆನೂ ಮಾಡ್ಯಾರ. ಮತ್ತು ಚಾರ್ಜರ್ ವ್ಯವಸ್ಥೆ ಐತಿ, ಫ್ಯಾನ್ ವ್ಯವಸ್ಥೆ ಐತಿ. ಅಲ್ಲಂತೂ ಫ್ಯಾನ್ ಅವಶ್ಯಕತೆ ಬೀಳೋದೇ ಇಲ್ಲ, ಯಾಕಂದ್ರೆ ಫುಲ್ ಚಳಿ ಮಳೆ ಎರಡೂ ಇತ್ತು. ಹಂಗಾಗಿ ಫ್ಯಾನ್ ಯೂಸೇ ಆಗಂಗಿಲ್ಲ. ನಾವು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಾವು ಎದಕ್ಕಂದ್ರೆ ಚಿರಂತಂದು ಅಕ್ಷರ ಅಭ್ಯಾಸ ಮಾಡಿಸ್ಬೇಕಿತ್ತು. ಅಕ್ಷರ ಅಭ್ಯಾಸ ಮಾಡ್ಸಕ್ಕೆ ಮತ್ತು ಇನ್ನೊಂದು ಅಕ್ಷರ ಅಭ್ಯಾಸಕ್ಕೆ ನಾವೇನು ಏನು ಎತ್ಕೊಂಡು ಹೋಗಂಗಿರಂಗಿಲ್ಲ, ಎಲ್ಲೇ ಅಲ್ಲಿ ದೇವಸ್ಥಾನದಲ್ಲೇ ಕೊಡ್ತಾರೆ. 500 ರುಪೀಸು ನಾವು ಅಮೌಂಟು ಪೇ ಮಾಡ್ಬೇಕು ಅಷ್ಟು. ಬಿಲ್ ತೋರಿಸಿದ್ರೆ ಅವರೇ ಸ್ಲೇಟು, ಬಳಪ ಮತ್ತು ಎಲ್ಲನೂ ಅವರೇ ಕೊಟ್ಟು ಪೂಜೆ ಮಾಡಿಸ್ತಾರೆ. ಇಷ್ಟಂತೂ ಏನು ನೀವು ದೇವಸ್ಥಾನಕ್ಕೆ ಹೋಗಾಕ ರೆಡಿ. ಇದೇ ದೇವಸ್ಥಾನ ಪಕ್ಕನೇ ರೂಮಿಂದು. ಅಲ್ಲಿ ನೀವು ಫಸ್ಟು ಅಮೌಂಟ್ ಕಟ್ಟಿ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ತೊಗೊಂಡ್ರೆ ರೂಮಿನ ವ್ಯವಸ್ಥೆ ಆಗುತ್ತೆ.
ಸ್ನಾನನ ಮಾಡಿ ಬಂದೀವಲ್ಲ.
ಇವಾಗ ಇಲ್ಲಿ ನಾವು ನೋಡ್ತಾ ಇರೋದು ಶೃಂಗೇರಿ ಒಳಗ ಶಾರದಾದೇವಿ ದೇವಸ್ಥಾನ ಭಾಳ ಚೆನ್ನಾಗಿತ್ತು. ಅದ್ರಾಗ ಇವಾಗ ನವರಾತ್ರಿ ನಡೆದ್ರಿಂದ ಪ್ರೋಗ್ರಾಮ್ಗಳನ್ನು ಜಾಸ್ತಿ ಇತ್ತು.
ನಾವೇನು ಸ್ನಾನ ಮಾಡಿ ಬಂದೀವಿ.
ಅಷ್ಟೇನು ರಶ್ ಇದ್ದಿದ್ದಿಲ್ಲ, ಯಾಕಂದ್ರೆ ದಸರಾ ಅಂದ್ಕೊಂಡು ಎಲ್ಲರೂ ಮೈಸೂರು ಕಡೆ ಪಯಣ ನಡೆಸಿದ್ರು. ಈಗ ನಮ್ಮಲ್ಲೇ ಇಲ್ಲೇನು ಅಷ್ಟು ರಶ್ ಅಂತವಲ್ಲ, ಅಷ್ಟು ಕಡಿಮೆ ಅಂತನೂ ಅಲ್ಲ, ಬರ್ತಾ ಇದ್ರು ಹಂಗೆ ಹೋಗ್ತಾ ಇದ್ರು, ಹಾಗಾಗಿ ರಶ್ ಅನ್ನಂಗೆ ಅನ್ನಿಸ್ಲಿಲ್ಲ.
ಹಾಂ ರೀ. ನಾವ ಗೊಂಬೆ ಕುಡ್ಸ್ಯಾರ.
ಆದ್ರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಅದು ಮಳೆ ಏನು ಕಂಟಿನ್ಯೂ ಅನ್ನಂಗೆ ಏನಿರಲಿಲ್ಲ, ಬರ್ತಾ ಇತ್ತು ಹೋಗ್ತಾ ಇತ್ತು. ನಾವು ಅಂತೂ ಇಂತೂ ಚಿರಂತಂದ ಅಕ್ಷರಾಭ್ಯಾಸ ಮಾಡಿ ಮುಗಿಸಿದ್ವಿ. ನಾವು ಹೋದ ಟೈಮ್ನಲ್ಲೇ ಎಷ್ಟೋ ಕೊಂದು ಜನ ಉತ್ತರ ಕರ್ನಾಟಕದವರು ಬಂದಿದ್ರು.
ಎಲ್ಲೇ ಸೌಂಡ್ ನನ್ನ ಮಗಂದು ಕೇಳಾತೈತಲ್ಲ.
ಆ ರೀತಿ ಯಾರಾದರೂ ಒಂದು ಏಜ್ನವರು ಅದು ಆಧಾರ್ ಕಾರ್ಡ್ ಫ್ರೀ ಐತೆ, ದೇವ್ರ ದರ್ಶನ ಮಾಡಬೇಕು ಅಂತ ಹೋದವ್ರಿಗೂ ಇಳ್ಕೊಳ್ಳೋಕ ವ್ಯವಸ್ಥೆನೂ ಚೆನ್ನಾಗೈತಿ.
ನನ್ನ ಮಗ ಅಲ್ಲೇ ಅದಾನ್ರಿ.
ಯಾರಾದರೂ ಹೋಗಿ ದರ್ಶನ ಮಾಡ್ಕೊಳ್ಳೋರು ಮಾಡಿಕೊಂಡು ತಾಯಿ ಆಶೀರ್ವಾದ ಪಡ್ಕೊಳ್ರಿ. ನಾವು ಹೋಗಿ ಬಂದ್ವಿ. ಆದ್ರೆ ನವರಾತ್ರಿ ಟೈಮಲ್ಲಿ ಹೋಗಿದ್ದು ಇನ್ನೂ ಖುಷಿ ಅನ್ನಂಗೆ ಅನ್ನಿಸ್ತು. ಫುಲ್ ಎಲ್ಲ ಕಡೆನೂ ಪ್ರೋಗ್ರಾಮ್ಗಳು ಅದು ಎಲ್ಲ ಇದ್ದು.
ಕಾಸು ಹಾಕ್ಬಿಡೋಣ, ಯಾಕೆ ಹೊತ್ಕೊಂಡು ಹೋಗೋಣ? ಹ್ಞೂ, ಎಲ್ಲ ಹೊತ್ಕೊಂಡು ಹೋಗೋಕ್ಕಿಂತ ಸುಮ್ಮ ನಮ್ಮ
ನಾವು ಇವಾಗ ಶೃಂಗೇರಿ ನೋಡಿಕೊಂಡು ನೆಕ್ಸ್ಟು ಹೊರನಾಡಕ್ಕೆ ಹೋಗ್ತೀವಿ. ಅಲ್ಲಿದು ನೋಡ್ತೀನಿ, ವಿಡಿಯೋ ಮಾಡೋಕ್ಕಾಯ್ತು ಅಂದ್ರೆ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ.
ಜೆ ಜಿ ಮಾಡು.
ಇನ್ನು ಶೃಂಗೇರಿಗೆ ಹೋಗೋರು ಏನಾದರೂ ಕನ್ಫ್ಯೂಷನ್ ಇದ್ದು ಏನಾದರೂ ಕ್ವಶನ್ ಕೇಳೋದಿತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಆನ್ಸರ್ ಮಾಡ್ತೀನಿ.
ಯಾರು ಇವರು? ಹ್ಞೂ ನಪ್ಪ, ಬನಾನ ಕೊಡಿಸ್ತೀನಿ. ಇದು ಯಾವ್ದು ನೋಡ್ರಿ, ನಾನು ಹೆಸರು ನೋಡ್ತಾ ಇದ್ದೀನಿ, ಕಾಣ್ತಿಲ್ಲ.
Thank you.
ಹೆಸರಿಲ್ಲ. ಎರಡು ಚೆನ್ನಾಗೈತಲ್ಲ. ಎಲ್ಲಿ ಹಂಗೆ ಕೂತ್ಕೋ. ಇಲ್ಲಿ ನೋಡ್ರಿ, ಬೆಳ್ಳಿ ರಥ ಐತ್ ನೋಡ್ರಿ. ಹ್ಞೂ ಹ್ಞೂ ಹ್ಞೂನಪ್ಪ, ಕೊಡ್ತೀನಿ. ಹ್ಞೂನಪ್ಪ.
ಹ್ಞೂ, ಹತ್ತೀಯಾ? ಬೀಳಿಸ್ತಂದ್ರದು. ಅಯ್ಯೋ, ಬೀಳಿಸ್ತೈತೇಪ ಅದು. ಹ್ಞೂ, ಅವ್ರಿ ಎಲ್ರಿಗೂ ಕಡ್ಡಾಯವಾಗಿ ದುಪ್ಪಟ್ಟ ಮಾಡ್ಯಾರ್ರಿ. ಹ್ಞೂ, ನಾವು ಕೊಡಿಸ್ತೈತಿ. ಕುಂದಿರ್ತಿ, ಬೈತಾರ ಅವ್ರು.
ಏನ್ ದೇವಸ್ಥಾನ ಅದ ಈಗ? ಶಾರದಾಂಬ ದೇವಸ್ಥಾನ
ಹ್ಞೂ.
ತುಂಬಲ್ಲ.
ಎಲ್ಲಿ?
ಅಲ್ಲಿಂದ ಜೋಣ ಶಾರದಾಂಬ ಗುಡಿ ಆ ಕಡೆ ಐತಿ.
ಹಾಂ.
ನಿಂದ್ರಿ, ನಿಂದಿರ್ತಿದ್ರು.
ಅಲ್ಲೇ ಇರು, ಬಂದೆ. ಸರ್ವದಾ.
ಮಹಾಗಣಪತಯೇ ನಮಃ.
ಮಹಾಗಣಪತಯೇ ನಮಃ.
ನಿರ್ವಿಘ್ನಂ ಕುರು.
ನಿರ್ವಿಘ್ನಂ ಕುರು.
ಮಮ.
ಮಮ.
ಉಪಾತ್ತ.
ಕೃಪಾರ್ಥ.
ಸಮಸ್ತ.
ಸಮಸ್ತ.
ದುರಿತ.
ದುರಿತ.
ಕ್ಷಯದ್ವಾರ.
ಚೈದ್ವಾರ.
ಶ್ರೀ ಪರಮೇಶ್ವರ.
ಶ್ರೀ ಪರಮೇಶ್ವರ.
ಪ್ರೀತ್ಯರ್ಥಂ.
ಶ್ರೀ
ಮಗುವಿನ ನಕ್ಷತ್ರ, ರಾಶಿ, ಹೆಸರು ಹೇಳ್ಕೊಳ್ಳಿ. ಮಗುವಿನ ನಕ್ಷತ್ರ, ರಾಶಿ, ಹೆಸರು.
ಚಿರಂತ. ಚಿರಂತ ಕುಂಬಾರಿ.
ವಿದ್ಯಾ.
ಸದ್ವಿದ್ಯಾ.
ಸದ್ಬುದ್ಧಿ.
ಸದ್ಬುದ್ಧಿ.
ಪ್ರಾಪ್ತ್ಯರ್ಥಂ.
ಪ್ರಾಪ್ತ್ಯರ್ಥಂ.
ಶ್ರೀ ಶಾರದಾ ಪರಮೇಶ್ವರಿ.
ಶ್ರೀ ಶಾರದಾ ಪರಮೇಶ್ವರಿ.
ಸಂಪೂರ್ಣ.
ಸಂಪೂರ್ಣ.
ಅನುಗ್ರಹ.
ಅನುಗ್ರಹ.
ಕೃಪಾಕಟಾಕ್ಷ.
ಕೃಪಾಕಟಾಕ್ಷ.
ಸಿದ್ಧ್ಯರ್ಥಂ.
ಸಿದ್ಧ್ಯರ್ಥಂ.
ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ.
ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧಂ.
ಅಕ್ಷರಾಭ್ಯಾಸಂ.
ಅಕ್ಷರಾಭ್ಯಾಸಂ.
ಕರಿಷ್ಯೆ.
ಕರಿಷ್ಯೆ.
ಗುರುರ್ಬ್ರಹ್ಮ.
ಗುರು ಬ್ರಹ್ಮ.
ಗುರುರ್ವಿಷ್ಣುಃ.
ಗುರು ವಿಷ್ಣು.
ಗುರುರ್ದೇವೋ.
ಗುರುದೇವೋ.
ಮಹೇಶ್ವರಃ.
ಮಹೇಶ್ವರಃ.
ಗುರುಃ ಸಾಕ್ಷಾತ್.
ಗುರು ಸಾಕ್ಷಾತ್
ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಪ್ರಾರ್ಥನೆ ಮಾಡಿಕೊಂಡು ಮಗುವನ್ನ ತಾಯಿ ಮಡಿಲಲ್ಲಿ ಕೂರಿಸ್ಕೊಳ್ಳಿ. ನಮಃ.
ಫೋಟೋ ಒಂದು ತೆಗಿ.
ಫೋಟೋ ಬೇಡ, ಇಲ್ಲ, ಬರೀ ವಿಡಿಯೋ ಅಷ್ಟೇ ಮಾಡ್ತೀನಿ. ಇದು ಆಫ್ ಮಾಡ್ಲಾ?
ಗಣೇಶಾಯ ನಮಃ.
ಶ್ರೀ ಸರಸ್ವತ್ಯೈ ನಮಃ ಬಳಸಿ. ಶ್ರೀ ಸರಸ್ವತ್ಯೈ ನಮಃ.
ಇದನ್ನು ಬರಬೇಕಾ?
ಹಾ, ಕೆಳಗೆ ಬರೀ.
ಶ್ರೀ ನಿಂದ್ರಪ್ಪ, ಬಿಚ್ಚ ಬರ್ದಂಗೆ ಇದಕ್ಕೆ ಅಕ್ಷರ ಹಾಕಿದೆ. ಶ್ರೀ ಸರಸ್ವತಿ
ನಮಃ ಅಲ್ಲೇ ಬರೀರಿ. ನಮ ಇನ್ನ ಆಯ್ ಬರೆಸ್ಬೇಕು, ಪ್ಲೇಸ್ ಸಾಲ್ಬೇಕಲ್ಲ.
ಅ, ಆ, ಇ, ಈ ನಾಲ್ಕು ಅಕ್ಷರಗಳು ಹೇಳಿಸ್ತಾ ಬಳಸಿ.
ಹಾ, ಕೆಳಗೆ ಬರೀ.
ಇ.
ಆ ಆ ಅನ್ನ ಈ ಈ ಬರೆದ್ರೆ ಹುಡುಗ ಚಂದ.
ಬರೆಸಿ ಆದಮೇಲೆ ಸ್ಲೇಟನ್ನು ತಟ್ಟೆ ಒಳಗೆ ಇಟ್ಕೊಂಡು.
ಅನ್ವಹಂ.
ಕೃಪಯ.
ಕೃಪಯ.
ದೇವಿ.
ದೇವಿ.
ಪರಮೇಶಿ.
ಪರಮೇಶಿ.
ಪ್ರಸೀದ ಮೇ.
ಪ್ರಸೀದ ಮೇ.
ಅಭೀಷ್ಟ.
ಅಭೀಷ್ಟ.
ನಾನಾತ್.
ನಾನಾರ್ಥ.
ದೇವೇಶಿ.
ದೇವೇಶಿ.
ಚತುರಾನನ.
ಚತುರ್ಧರ್ಮಿಣ.
ವಲ್ಲಭೆ.
ವಲ್ಲಭೆ.
ವಿದ್ಯಾಂ ದೇಹಿ.
ವಿದ್ಯಾಂ ದೇವಿ.
ಧನಂ ದೇಹಿ.
ಧನಂ ದೇವಿ.
ಯಶೋ ದೇಹಿ.
ಯಶೋ ದೇವಿ.
ಶುಭಾಂ ಮತಿಂ.
ಸಭಾಮತಿಂ.
ದೇಹಿ ಲಕ್ಷ್ಮೀ.
ದೇಹಿ ಲಕ್ಷ್ಮೀ.
ಶುಭಾಂ ಮಾತಃ.
ಶುಭಾಮಾಹಃ.
ಸುಪ್ರಸನ್ನಾ ಚ.
ಸುಪ್ರಸನ್ನಾಶ.
ಭಾರತಿ.
ಆರತಿ.
ಯಾ ದೇವಿ.
ಯಾ ದೇವಿ.
ಸರ್ವಭೂತೇಷು.
ಸರ್ವಭೂತೇಷು.
ಬುದ್ಧಿರೂಪೇಣ.
ಬುದ್ಧಿರೂಪೇಣ.
ಸಂಸ್ಥಿತ.
ಸಂಸ್ಥಿತ.
ನಮಸ್ತಸ್ಯೈ.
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 ನಮೋ ನಮಃ.
ನಮೋ ನಮಃ.
ಪ್ರಾರ್ಥನೆ ಮಾಡ್ಕೊಳ್ಳಿ. ಒಳ್ಳೆ ವಿದ್ಯಾಬುದ್ಧಿ, ಒಳ್ಳೆ ಭವಿಷ್ಯ ಇರಬೇಕು ಮಗುಗೆ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ಓಕೆ, ನೀ MBBS doctor ಆಗಿಬಿಡು ಹೋಗಿ.
ಇಲ್ಲ, ಏನು ಮಾಡಲ್ಲ. ಪಟ್ನ ಕೊಡ್ಬೇಕು ಚಿನ್ನು. ಹಾ,
10 ರೂಪಾಯಿ ತುಂಬ. 10 ರೂಪಾಯಿ ಇಲ್ಲ.
ಹೋಗ್, ಕಾಸು ಕೊಟ್ಟು ಆಶೀರ್ವಾದ ಮಾಡಿಸ್ಕೊ.
ಕೊಡು ನಡಿ.
ಭಯ ನನಗೆ ಕೊಡು ಅಂದ್ರೆ ಕೊಡಕ್ ಅಂಜಿಕಂತ್ರಿ.
ದುಡ್ಡು ಕೊಟ್ರೆ.
ಹ್ಞೂ, ಅವ್ರು ಬಿಲ್ ತರ್ರಿ.
ಇಲ್ಲ, ನೀವು ಮಾಡಿ ತರ್ರಿ.
ಮೊಬೈಲ್ ಒಳಗಡೆ ಇಟ್ಕೊಳ್ಳಿ.